Hi guys, welcome to my YouTube channel. So ಇದು ನನ್ನ ಫಸ್ಟ್ ವೀಡಿಯೋ ಈ ಚಾನಲಲ್ಲಿ. ಸೊ ನಾನು ಫಸ್ಟ್ ವೀಡಿಯೋ ಯಾವುದು ಮಾಡೋಣ ಅಂತ ಥಿಂಕ್ ಮಾಡ್ತಿದ್ದೆ. ಸೊ ಫಸ್ಟ್ ವೀಡಿಯೋ ಮೇಕಪ್ದೇ ಇರಲಿ ಅಂತ ಸಿಂಪಲ್ ಮೇಕಪ್ ಲುಕ್ನ ಮಾಡ್ತಾಯಿದ್ದೀನಿ ಇವತ್ತು. ಸೊ ಹೇಗೆ ಮಾಡೋದಂತ ನೋಡ್ಕೊಬರೋಣ ಬನ್ನಿ. ಸೊ ಫಸ್ಟ್ ನಾವು ಮೇಕಪ್ ಮಾಡೋಕ್ಕೆ ಮುಂಚೆ ಕೂದಲೆಲ್ಲ ಮುಂದೆ ಬರ್ತಾ ಇರುತ್ತಲ್ಲ, ಸೊ ಅದಕ್ಕೆ ಯಾವುದಾದ್ರೂ ಹೇರ್ ಬ್ಯಾಂಡು, ಕ್ಲಿಪ್ಪು ನಿಮ್ಮ ಹತ್ರ ಯಾವುದಿದೆ ಅದನ್ನ ಹಾಕ್ಕೊಳ್ಳಿ. ಸೊ ನಾನು ಫೇಸ್ ಫಸ್ಟೇ ವಾಶ್ ಮಾಡ್ಕೊಂಡಿದ್ದೀನಿ, ಇವಾಗ ಏನೂ ಇಲ್ಲ ನನ್ನ ಫೇಸ್ ಮೇಲೆ. ಸೊ ಫಸ್ಟ್ ನಂದು ಬಂದು ಡ್ರೈ ಸ್ಕಿನ್ ಟೈಪ್. ಸೊ ನಾನು ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಲೇಬೇಕು, ಇಲ್ಲಾಂದರೆ ಮೇಕಪ್ ಅಷ್ಟೊಂದು ಚೆನ್ನಾಗಿ ಕೂರಲ್ಲ. ಸೊ ನಾನಿವತ್ತು ಡರ್ಮಾಕೋ ಅವ್ರದ್ದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು Ceramide H A intense daily face moisturiser ಅಂತ. ಇದನ್ನು ಫಸ್ಟ್ ನೀವೊಂದು ನಿಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ತಗೊಂಡು ಫುಲ್ ಫೇಸ್ಗೆ ಹಾಕ್ಕೊಂಡು ಮೇಕಪ್ನ ಸ್ಟಾರ್ಟ್ ಮಾಡ್ಬೋದು ನೋಡಿ. So moisturising is very important. ಆವಾಗ ಮೇಕಪ್ ನಾನು ಹೇಳ್ದಂಗೆ ಚೆನ್ನಾಗಿ ಕೂರುತ್ತೆ. ಫಸ್ಟ್ ಮಾಯ್ಶ್ಚರೈಸರ್ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಫುಲ್ ಫೇಸ್ಗೆ. ನೀವು ಯಾವಾಗಲೂ ಬೇರೆ ಬೇರೆ ಸ್ಕಿನ್ ಟೈಪ್ಗೆ ಬೇರೆ ಬೇರೆ ಮಾಯ್ಶ್ಚರೈಸರ್ ಸೂಟ್ ಆಗುತ್ತೆ. ನಿಮ್ಮದು ಡ್ರೈ ಆದರೆ ಜಾಸ್ತಿ ನೀವು ಹೈಡ್ರೇಟಿಂಗ್ ಇರುತ್ತಲ್ಲ ಆ ಥರ ಮಾಯ್ಶ್ಚರೈಸರ್ ತೊಗೊಳ್ಳಿ. ನಿಮ್ದು ಅಕಸ್ಮಾತ್ ಆಯ್ಲಿ ಅಥವಾ ಕಾಂಬಿನೇಷನ್ ಸ್ಕಿನ್ ಆದರೆ ನೀವು ಈ ಸ್ವಲ್ಪ ಮ್ಯಾಟ್ ಟೆಕ್ಸ್ಚರ್ ಇರುವಂಥದ್ದು ಆ ಥರ ಯಾವುದಾದ್ರೂ ಮಾಯ್ಶ್ಚರೈಸರ್ ತೊಗೊಂಡ್ರೆ ನಿಮಗೆ ಸೂಟ್ ಆಗುತ್ತೆ. ಸೊ ಫಸ್ಟಿಗ ನೋಡಿ, ಮಾಯ್ಶ್ಚರೈಸರ್ ಎಲ್ಲ ಚೆನ್ನಾಗಿ ಹಚ್ಕೊಂಡ್ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು, ಸೊ ಇದು ಸಿಂಪಲ್ಲು ಮತ್ತು ಡೈಲಿ ಯೂಸ್ದು ಮೇಕಪ್ ರೂಟೀನ್ ಆಗಿರೋದ್ರಿಂದ ನಾನು ಫೌಂಡೇಶನ್, ಕನ್ಸಿಲರ್ ಏನು ಬಳಸ್ತಾ ಇಲ್ಲ. ನಾನು ಲ್ಯಾಕ್ಮೆ ಅವ್ರದ್ದು C C nine to five C C ಕ್ರೀಮ್ನ ಬಳಸ್ತಾ ಇದ್ದೀನಿ. ಇದರಲ್ಲಿ ನನ್ನ ಶೇಡ್ ಬಂದು ಝೀರೋ ತ್ರೀ ಬ್ರಾನ್ಸ್ ಅಂತ. ಸೊ ಇದು ನಿಮಗೆ ಲೈಟ್ ಕವರೇಜ್ ಇರುತ್ತೆ ಮತ್ತು ಡೈಲಿ ಯೂಸ್ಗೆ ಇದೆ ನಿಮಗೆ. ನಾನು ಇದೇ ಪ್ರಿಫರ್ ಮಾಡೋದು. ಸೊ ನೀವು ಲ್ಯಾಕ್ಮೆದೇ ಅಂತಲ್ಲ, ಇವಾಗ ನಿಮಗೆ ಪಾಂಡ್ಸ್ದು ಬರುತ್ತೆ ಸಿ ಸಿ ಕ್ರೀಮು, ಗಾರ್ನಿಯರ್ದು ಬರುತ್ತೆ. ಸೊ ನೀವು ಟ್ರೈ ಮಾಡಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡ್ಬೋದು. ಸೊ ನನಗಿದು ಸೂಟ್ ಆಗುತ್ತೆ ಅಂತ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ.
ಸೊ ನಾನಿವಾಗ ಸ್ವಲ್ಪ ಅಮೌಂಟ್ ತೊಗೊಂಡಿದ್ದೀನಿ. ಇದನ್ನು ಈವನ್ಲಿ ನಿಮ್ಮ ಸ್ಕಿನ್ ಮೇಲೆ ಹಚ್ಕೊಳ್ಳಿ. ನೀವು ಡೈಲಿ ವೇರ್ಗೆ ಫೌಂಡೇಶನ್ ಬಳಸೋದಾದರೆ ಏನು ಮಾಡಿ, ಸ್ವಲ್ಪ ಫೌಂಡೇಶನ್ಗೆ ಫೇರ್ ಆ್ಯಂಡ್ ಲವ್ಲಿನೋ ಏನೋ ಒಂದು ಹಚ್ಕೊಂಡು ಬೇಕಾದರೆ ಯೂಸ್ ಮಾಡ್ಕೋಬೋದು ನೀವು ಡೈಲಿ ಫೌಂಡೇಶನ್ ಬಳಸ್ತೀರಂದರೆ. I think daily ವೇರ್ಗೆ B B cream best ಇರುತ್ತೆ. ಡೈಲಿ ಫೌಂಡೇಶನ್ ಹಚ್ಕೊಳ್ಳೋದು ಅಷ್ಟು ನೆಸೆಸಿಟಿ ಇರಲ್ಲ. ಬಟ್ ನೀವು ಅಂದರೆ ಮೇಕಪ್ಪಲ್ಲಿ ಟ್ರೈ ಮಾಡ್ತಾ ಇರಬೇಕು ಡಿಫ್ರೆಂಟ್ ಥಿಂಗ್ಸ್, ಆಗನೇ ನಿಮ್ಗೆ ಗೊತ್ತಾಗೋದು ಅಂದರೆ ನಿಮ್ಮ ಫೇಸಿಗೆ ಅಥವಾ ನಿಮ್ಮ ಸ್ಕಿನ್ಗೆ ಏನು ಸೂಟ್ ಆಗುತ್ತೆ ಅಂತ. ಸೊ ಟ್ರೈ ಮಾಡಿ ಬೇರೆ ಬೇರೆ ಪ್ರಾಡಕ್ಟ್ಸು. ಸೊ ಈಗ ನೋಡಿ, ಬಿ ಬಿ ಕ್ರೀಮ್ ಹಚ್ಕೊಂಡಾಗಿದೆ. ಇದು ನೋಡಿ ಹೆವಿನೂ ಅನಿಸಲ್ಲ, ಬಟ್ ಸ್ಕಿನ್ ನ್ಯಾಚುರಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನಾನು ಐಬ್ರೋಸ್ ಏನು ಡೈಲಿ ಮಾಡಲ್ಲ, ಯಾವಾಗಾದರೂ ಮಾಡಬೇಕನ್ಸೆ ಮಾಡೋದು. ಸೊ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ ಐಬ್ರೋಸು. ನೆಕ್ಸ್ಟು ಇದಾದಮೇಲೆ ನಾನು ಬಳಸೋದು ಬ್ಲಷ್. ನಾನು ಯಾ ಯಾವ ಮೇಕಪ್ ಐಟಮ್ ಹಾಕಿಲ್ಲ ಅಂದರೂ ಡೈಲಿ ಬ್ಲಷ್ ಮತ್ತು ಲಿಪ್ಸ್ಟಿಕ್ ಹಾಕೇ ಹಾಕ್ತೀನಿ. ಸೊ ನಾನಿವತ್ತು ಲ್ಯಾಕ್ಮೆ ಅವ್ರದ್ದೇ ನೈನ್ ಟು ಫೈ ಬ್ಲಷ್ನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ I think two shade ಬರುತ್ತೆ. ನಾನು ತಗೊಂಡಿರೋ ಶೇರ್ ಶೇಡ್ ಬಂದುಬಿಟ್ಟು ಪ್ಯೂರ್ ರೋಜ್ ಅಂತ. I think ಈ ರೇಂಜಲ್ಲಿ ಎರಡೇ ಶೇಡ್ ಬರೋದು. ಸೊ ನೀವು ನಾನು ಹೇಳೋದನ್ ಏನಂದರೆ, ಮಾಯ್ಶ್ಚರೈಸರ್ ತಗೊಳ್ಳುವಾಗ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಯಾಕಂದರೆ ಇದು ನಿಮಗೆ almost one year two year ತನಕ ಬರುತ್ತೆ. ಸೊ ಇದು I think ಇದು ಆಲ್ಮೋಸ್ಟ್ ಇದು ಪ್ರೈಸ್ ಬಂದು ಫೈವ್ ಹಂಡ್ರೆಡ್ ರುಪೀಸ್. ಸೊ ನೀವು ಒಂದು ಸತಿ ತೊಗೊಂಡ್ರೆ ನೀವು ಪೂರ್ತಿ ಇಯರ್ ಯೂಸ್ ಮಾಡ್ಬೋದು. ಸೊ ಒಂದು ಒಳ್ಳೆ ಬ್ಲಷ್ ಮೇಲೆ ಇನ್ವೆಸ್ಟ್ ಮಾಡಿ. ನಾನು ಪ್ರಾಡಕ್ಟ್ಸ್ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕಲ್ಲಿ ಬಾಕ್ಸಲ್ಲಿ ಹಾಕಿರ್ತೀನಿ, ಸೊ ನೀವು ಅಲ್ಲಿ ನೋಡ್ಕೋಬೋದು. ಇದು ಬ್ರಷಿಂದ ಸ್ವಲ್ಪ ತಗೊಂಡು ಇಲ್ಲಿಗೆ ಚೀಕ್ಸ್ ಮೇಲೆ ಮತ್ತು ಸ್ವಲ್ಪ ನೋಸ್ ಮೇಲೆ ಮತ್ತು ಚಿನ್ ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸೊ ನೆಕ್ಸ್ಟ್ ಬ್ಲಷ್ ಆದಮೇಲೆ ನೆಕ್ಸ್ಟ್ ಐಟಮ್ ಬಂದು, ಮೇನ್ ಐಟಮ್ ಬಂದು ಲಿಪ್ಸ್ಟಿಕ್. ಸೊ ಲಿಪ್ಸ್ಟಿಕ್ ಇವತ್ತು ನಾನು ಗ್ಲಾಸಿ ಲಿಪ್ಸ್ ಮಾಡೋಣ ಅಂದ್ಬಿಟ್ಟು ಈ ಎರಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ನೈಕಾ ಅವ್ರದ್ದು. ಇದು ಶೇಡ್ ಬಂದು ಶಾರ್ಲೆಟೆ ಅಂತ ಈ ಶೇಡು. ಇದು ಒಂಥರ ಪಿಂಕ್ ಆ್ಯಂಡ್ ಪರ್ಪಲ್ ಶೇಡು. ಮತ್ತು ಅದರ ಮೇಲೆ ಈ ಗ್ಲಾಸು, ಇದು ಬಂದು ಟ್ರಾನ್ಸ್ಪರೆಂಟ್ ಗ್ಲಾಸು. ಇದು L A girl lip oil ಅಂತ. ಇದು ಬಂದುಬಿಟ್ಟು ಕ್ಲಿಯರ್ ಗ್ಲಾಸು. ಸೊ ಫಸ್ಟು ಲಿಪ್ಸ್ಟಿಕ್ನ ಹಾಕಿ, ಲಿಕ್ವಿಡ್ ಲಿಪ್ಸ್ಟಿಕ್ನ ಹಾಕಿ ಅದರ ಮೇಲೆ ಇದನ್ನು ಹಾಕೋಣ. ಸೊ ಫಸ್ಟ್ ನೋಡಿ, ಶೇಡ್ ಎಷ್ಟು ಚೆನ್ನಾಗಿದೆ. Such a pretty shade. ಸ್ವಲ್ಪ ಇವಾಗ ಲಿಪ್ಸ್ಟಿಕ್ ಆದಮೇಲೆ ಸ್ವಲ್ಪ ಇದನ್ನು ಮೇಲೆ ಹಚ್ಕೊಳ್ಳೋಣ. ನೋಡಿ, ಇದು ಹಚ್ಕೊಂಡ್ರೆ ನಿಮಗೊಂದು ಗ್ಲಾಸಿ ಫಿನಿಶ್ ಬರುತ್ತೆ. ಇದು ನೋಡಿ, ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ರಿಯಲಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ಮೇಕಪ್ ಎಲ್ಲ ಮುಗ್ದಿದೆ ನಮ್ಮದು. ನಾನು ಮಸ್ಕಾರ ಹಚ್ಚೋದ ಸ್ಕಿಪ್ ಮಾಡೋದ ಯೋಚನೆ ಯೋಚನೆ ಮಾಡ್ತಿದ್ದೆ. I think mascara ಬೇಡ. ಸೊ ಇವಾಗ ಮೇಕಪ್ ಎಲ್ಲ ಆಗಿದೆ ನಮ್ಮದು. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸಿಂಪಲ್ಲಾಗಿ ಡೈಲಿ ಮೇಕಪ್ ಮಾಡೋರು ಈ ಥರ ಮಾಡಿಕೊಂಡ್ರೆ ಸಾಕು. ಸೊ ನಾನಿವತ್ತು ಮಾಡಿರೋ ಮೇಕಪ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದನ್ನು ನೋಡಿ ನಿಮ್ಗೆ ಯಾವ ವೀಡಿಯೋಸ್ ಬೇಕಂತ ನೋಡಿಬಿಟ್ಟು ವೀಡಿಯೋ ಮಾಡ್ತೀನಿ. So thanks for watching. See you on my next video. Bye.